ನೋಡಿ ಯಾವ ಸಂಘಟನೆ ಹೇಳಿದ್ದಾರೆ ಅದು ಸ್ವಾಗತ ನನ್ನದೇನಾದರೂ ತೋಟದಲ್ಲಿ ಆ ಥರದ ಏನಾದರೂ ಒತ್ತುವರಿ ಇದ್ಬಿಟ್ರೆ ಮೊದಲನೇದಾಗಿ ಬಂದುಬಿಟ್ಟು ಅದನ್ನೇ ತೊಗೊಳಿಸಲಿ ಯಾರು ಬೇಡ ಅಂತ ಹೇಳಿದ್ರು ಅಲ್ಲ ನಾನು ಆಫೀಸರ್ಸ್ಗೆ ಹೇಳ್ತಾ ಇದ್ದೀನಿ ನಿಮ್ಮ ಮೂಲಕ ಆಫೀಸರ್ಸ್ಗೆ ಹೇಳ್ತಾ ಇದ್ದೀನಿ ಯಾವುದೇ ಆಫೀಸರ್ಗಳು ಬಂದುಬಿಟ್ಟು ಜಾಯಿಂಟ್ ಸರ್ವೆ ಮಾಡಲಿ ಜಾಯಿಂಟ್ ಸರ್ವೆ ಮಾಡಿದ ಮೇಲೆ ಯಾವುದಾದ್ರೂ ಲ್ಯಾಂಡ್ ನಾವು ಒತ್ತುವರಿ ಮಾಡಿಸಿ ನಮ್ಮ ತೋಟ ಕಂಪ್ನಿ ತೋಟದಲ್ಲಿ ಇದ್ದರೆ ಹಾಂ ಅದನ್ನು ಮುಂಚೆನೇ ಆಗಲಿ ಈಗಲೂ ಇರಲಿ ಅದನ್ನು ತರುಗೊಳಿಸುವಂಥ ಕೆಲಸ ಮಾಡ್ತೀನಿ ನಾವು ನೋಡಿ ನಮ್ಮದು ಇಲ್ಲಿ ನಮಗೆ ಇರುದಿದ್ರೆ ನಾವು ಅದನ್ನು ಮಾಡ್ತಾ ಇರಲಿಲ್ಲ ಈಗ ನಮಗೆ ಇದೇ ಇಲ್ಲವೋ ಅಂತ ಗೊತ್ತಾಗಬೇಕಲ್ಲ ನಮ್ಮ ಇದರಲ್ಲಿ ಯಾವುದೇ ಕೋರ್ಟ್ ಆದೇಶ ಮೊದಲು ಮಸ್ಕಿಲ್ ಇದರಲ್ಲಿ ಇತ್ತು ನಾವು ಎಸ್ಟೇಟ್ ತೆಗೆಯೋ ಮೊದಲು ಅಲ್ಲಿ ಒತ್ತುವರಿ ಆಗಿದೆ ಅದನ್ನೆಲ್ಲ ಒತ್ತುವರಿಯನ್ನು ನಾವು ಬಿಟ್ಟುಕೊಟ್ಟಿದ್ದೀವಿ ದೊಡ್ಡ ಫಾರೆಸ್ಟ್ ಆಫೀಸ್ ರೆಕಾರ್ಡ್ಸ್ ಇದು ಯಾವುದು ಒತ್ತುವರಿಯಿಂದ ಹೇಳಬೇಕಲ್ಲ ನಾನು ಈಗ ನಮ್ಮದೆಲ್ಲ ಎಸ್ಟೇಟ್ಗಳು ಹಂಗೆ ಬಿಡ್ಲಿಕ್ಕೆ ಆಗ್ತದಾ ಅದು ಯಾವುದು ಒತ್ತುವರಿ ಈಗ ಅವರಿಗೆ ನಾನು ಜಗದೀಶ್ ಇಂದ್ರೆ ಹೇಳಿದವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರಿಗೆ ನಾನು ಫೋನಲ್ಲಿ ಮಾತಾಡ್ತೀನಿ ಅವರೇನಂತ ರೆಕಾರ್ಡ್ ಇದ್ರೆ ಕೊಡಲಿ ಕೊಟ್ಟುಬಿಟ್ಟು ಅದೇ ಥರ ಇದ್ದುಬಿಟ್ರೆ ಅದನ್ನು ಒತ್ತುವರಿ ಯಾವ ಸಂಘಟನೆ ಹೇಳಿದ್ದಾರೆ ಅದು ಸ್ವಾಗತ ನನ್ನೇನಾದರೂ ತೋಟದಲ್ಲಿ ಆ ಏನಾದರೂ ಒತ್ತುವರಿ ಇದ್ದುಬಿಟ್ರೆ ಮೊದಲನೇದಾಗಿ ಬಂದುಬಿಟ್ಟು ಅದನ್ನೇ ತರಗೊಳಿಸಲಿ ಯಾರು ಬೇಡ ಅಂತ ಹೇಳಿದ್ರು ಅಲ್ಲ ನಾನು ಆಫೀಸರ್ಸ್ಗೆ ಹೇಳ್ತಾ ಇದ್ದೀನಿ ನಿಮ್ಮ ಮೂಲಕ ಆಫೀಸಸ್ಗೆ ಹೇಳ್ತಾ ಇದ್ದೀನಿ ಯಾವುದೇ ಆಫೀಸರ್ಗಳು ಬಂದುಬಿಟ್ಟು ಜಾಯಿಂಟ್ ಸರ್ವೆ ಮಾಡಲಿ ಜಾಯಿಂಟ್ ಸರ್ವೆ ಮಾಡಿದ ಮೇಲೆ ಯಾವುದಾದ್ರೂ ಲ್ಯಾಂಡ್ ನಾವು ಒತ್ತುವರಿ ಮಾಡಿಸಿ ನಮ್ಮ ತೋಟ ನಮ್ಮ ಕಂಪ್ನಿ ತೋಟದಲ್ಲಿ ಇದ್ರೆ ಹಾಂ ಅದನ್ನು ಮುಂಚೆನೇ ಆಗಲಿ ಈಗಲೂ ಇರಲಿ ಅದನ್ನು ತರಗೊಳಿಸೋಂಥ ಕೆಲಸ ಮಾಡ್ತೀವಿ ನಾವು ನೋಡಿ ನಮ್ಮದು ಇಲ್ಲಿ ನಮಗೆ ಇರದಿದ್ರೆ ನಾವು ಅದನ್ನು ಮಾಡ್ತಾ ಇರಲಿಲ್ಲ ಈಗ ನಮಗೆ ಇದೆಯಾ ಇಲ್ಲವೋ ಅಂತ ಗೊತ್ತಾಗಬೇಕಲ್ಲ ನಮ್ಮ ಇದರಲ್ಲಿ ಯಾವುದೇ ಕೋರ್ಟ್ ಆದೇಶ ಮೊದಲು ಮಸ್ಕಿಲ್ ಇದರಲ್ಲಿ ಇತ್ತು ನಾವು ಎಸ್ಟೇಟ್ ತೆಗೆಯೋ ಮೊದಲು ಅಲ್ಲಿ ಒತ್ತುವರಿ ಆಗಿದೆ ಅದನ್ನೆಲ್ಲ ಒತ್ತುವರಿನ ನಾವು ಬಿಟ್ಟುಕೊಟ್ಟಿದ್ದೀವಿ ಅದ್ರ ಟೋಟಲ್ ಫಾರೆಸ್ಟ್ ಆಫೀಸ್ ರೆಕಾರ್ಡ್ ಇದೆ ಇದು ಯಾವುದು ಒತ್ತುವರಿ ಹೇಳಬೇಕಲ್ಲ ನಾನು ಈಗ ನಮ್ಮದೆಲ್ಲ ಎಸ್ಟೇಟ್ಗಳು ಹಂಗೆ ಬಿಡ್ಲಿಕ್ಕೆ ಆಗ್ತದಾ ಅದು ಯಾವುದು ಒತ್ತುವರಿ ಈಗ ಅವರಿಗೆ ನಾನು ಜಗದೀಶಿಂದ ಟ್ರೇಲ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರಿಗೆ ನಾನು ಫೋನಲ್ಲಿ ಮಾತಾಡ್ತೀನಿ ಅವರೇನಂತ ರೆಕಾರ್ಡ್ ಇದ್ರೆ ಕೊಡಲಿ ಕೊಟ್ಟು